ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಮುಖ್ಯವಾಗಿ ಆರೋಗ್ಯವಾಗಿದ್ದೀರಾ ಅಲ್ವಾ? ಸೊ ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಕಾನ್ಸಿಯಸ್ ಮೈಂಡ್ ಹಾಗೆ ಸಬ್ ಕಾನ್ಷಿಯಸ್ ಮೈಂಡ್ ಬಗ್ಗೆ ವಿಷಯ ಇರುತ್ತೆ. ಸೊ ಏನಪ್ಪ ಇದು ಕಾನ್ಷಿಯಸ್ ಮೈಂಡ್ ಸಬ್ ಕಾನ್ಷಿಯಸ್ ಮೈಂಡ್ ಏನು ಮಾಡುತ್ತೆ, ಇದು ಯಾವ ಥರ ಕೆಲಸ ಮಾಡುತ್ತೆ ಅನ್ನೋದಾದರೆ, ನಮ್ಮ ಒಂದು ಕಾನ್ಷಿಯಸ್ ಮೈಂಡ್ ಹಾಗೆ ಸಬ್ ಕಾನ್ಷಿಯಸ್ ಮೈಂಡ್ ಅಂತ ಹೇಳ್ತೀವಿ. ಸೊ ಇದು ಯಾವ ಥರ ವರ್ಕ್ ಮಾಡುತ್ತಪ್ಪ ಅನ್ನೋದಾದರೆ, ಕಾನ್ಷಿಯಸ್ ಮೈಂಡ್ ಯಾವಾಗಲೂ ಜಾಗೃತ ಮನಸ್ಸು ಕೇಳಿದ್ದೀರಲ್ವಾ, ಯಾವಾಗಲೂ ಜಾಗರೂಕತೆಯಾಗೇ ಇರುತ್ತೆ. ಸೊ ಕೆಲವರು ನೀವು ನೋಡ್ತಾ ಇರ್ತೀರಾ, ಒಂದು ಸ್ಟೋರಿ ಮುಖಾಂತರ ಇದನ್ನು ಹೇಳೋದಾದರೆ, ಕೆಲವರು ಯಾವಾಗಲೂ ಡೀಪ್ ಸ್ಲೀಪಲ್ಲಿರ್ತಾರೆ. ಅವ್ರಿಗೆ ನಿದ್ದೆ ಮಾಡೋದೇ ಇಷ್ಟ ಆಗಿರುತ್ತೆ. ಪದೇ ಪದೇ ಏನೇ ಒಂದು ಕೆಲಸ ಮಾಡಲಿ ಅಥವಾ ಊಟ ಮಾಡಲಿ, ಏನೋ ಒಂದು ತಿನ್ಕೊಂಡಾದ್ರೂ ನಿದ್ದೆ ಮಾಡ್ಕೊತಾನೆ ತಿಂತಾ ಇರ್ತಾರೆ. ಅಥವಾ ಯಾವುದೇ ಒಂದು ವರ್ಕ್ ಮಾಡಲಿ, ನಿದ್ದೆ ಮೂಡಲ್ಲೇ ವರ್ಕ್ ಮಾಡ್ತಾ ಇರ್ತಾರೆ. ಸಬ್ಕಾನ್ಷಿಯಸ್ ಮೈಂಡ್ ಹಾಗಲ್ಲ. ಸೊ ಅದು ಯಾವಾಗಲೂ ತುಂಬ ಪವರ್ಫುಲ್ ಸ್ಟ್ರಾಂಗ್ ಮೈಂಡ್ ಅಂತಲೂ ಕೂಡ ಹೇಳ್ಬೋದು. ಹೇಗಪ್ಪ ಅಂತಂದರೆ, ಕೆಲವೊಂದು ಸಲ ನಾವು ಏನಾದ್ರೂ ವರ್ಕ್ ಮಾಡಬೇಕು ಅಥವಾ ಮಾರ್ನಿಂಗ್ ಟೈಮಲ್ಲಿ ನೋಡಿ, ಇವಾಗ ನಾವು ಮಲಗಿರ್ತೀವಿ, ಮಾರ್ನಿಂಗ್ ನಾವೆಲ್ಲಾದರೂ ಟ್ರಾವೆಲ್ ಮಾಡೋದಿರುತ್ತೆ ಅಥವಾ ಏನೋ ನಮ್ಮ ಒಂದು ಬಿಸ್ನೆಸ್ ಇಂಪಾರ್ಟೆನ್ಸ್ ಮೀಟಿಂಗ್ಸ್ ಅಥವಾ ಏನೇ ಎನಿ ಒನ್ ಏನೇ ಒಂದು ಆಗಿದ್ರೂ ಕೂಡ ಅಲಾರಾಮ್ ಇಟ್ಕೊತೀವಿ. ಫೋರ್ ಓ ಕ್ಲಾಕ್ ಅಥವಾ ಫೈವ್ ಓ ಕ್ಲಾಕ್ಗೆ ಅಲಾರಾಮ್ ಇಟ್ಕೊತೀವಿ. ಅಲಾರಾಮ್ ಹೊಡೆದ ತಕ್ಷಣವೇ ಎದ್ದೇಳ್ತೀವ? ಒಂದು ಸಲ ಅಲಾರಾಮ್ಗೆ ಆಫ್ ಮಾಡಿಬಿಟ್ಟು ಮತ್ತೆ ಎರಡು ನಿಮಿಷ ಮಲ್ಕೊಂಬಿಡೋಣ, ಇನ್ನೆರಡು ನಿಮಿಷ ಅಥವಾ ಐದು ನಿಮಿಷ ಬಿಟ್ಬಿಟ್ಟು ಎದ್ದೇಳೋಣ ಅಂತ ಅಂದ್ಕೊತೀವಿ. ಆಮೇಲೆ ಏನಾಗುತ್ತೆ, ಐದು ನಿಮಿಷ ಹತ್ತು ನಿಮಿಷ ಆಗುತ್ತೆ, ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಆಗುತ್ತೆ, ಕೆಲವೊಂದು ಸಲ ಹಾಫ್ ಆನ್ ಅವರು ಆಗಿಬಿಡುತ್ತೆ, ಒಂದೊಂದು ಸಲ ಒನ್ ಅವರ್ ಕೂಡ ಆಗುತ್ತೆ. ಸೊ ಒನ್ ಅವರ್ ಆದಮೇಲೆ ಎದ್ಬಿಟ್ಟು ನೋಡ್ತೀವಿ, ಓ ಫೋರ್ ಓ ಕ್ಲಾಕ್ ಅಲಾರಾಮ್ ಇಟ್ಟಿದ್ದೆ, ಫೈವ್ ಓ ಕ್ಲಾಕ್ ಆಗಿಬಿಟ್ಟಿದೆ, ಛೇ ನಾನು ಅಂದ್ಕೊಂಡೆ ಇವತ್ತು ಬೇಗ ಎದ್ದೊಳ್ಬೇಕು ಅಂತ, ಆಗಲೇ ಇಲ್ಲಪ್ಪ. ಸೊ ಮತ್ತೆ ಏನು ಮಾಡ್ತೀವಿ, ಆ ಒಂದು ಕಾನ್ಷಿಯಸ್ ಮೈಂಡಿಂದ ನಾವು ಎದ್ದೊಳಿಕ್ಕೆ ಆಗೋದೇ ಇಲ್ಲ. ಐದು ಗಂಟೆಗೆ ಎದ್ರೇನೂ ಕೂಡ ಅದೇ ಮೂಡಲ್ಲಿ ಇರ್ತೀವಿ. ಸೊ ಅದೇ ಮೂಡು ರೀಕಾಲ್ ಆಗ್ತಾ ಇರುತ್ತೆ. ಸೊ ಎದ್ದ ತಕ್ಷಣವೇ ನಾವು ನಾವೇನು ಒಂದು ಕಾನ್ಷಿಯಸ್ ಮೈಂಡಿಂದ ಸಬ್ ಕಾನ್ಷಿಯಸ್ ಮೈಂಡ್ ಕೊಟ್ಟಿರ್ತೀವಿ, ಅದೇ ಥಾಟ್ ಇಡೀ ದಿನ ನೀವು ಅಬ್ಸರ್ವ್ ಮಾಡಿ. ಪಾಸಿಟಿವ್ ಮೈಂಡಿಂದ ಎದ್ದಾಗ ಡೇ ಫುಲ್ಲು ಹ್ಯಾಪಿಯಾಗಿರುತ್ತೆ. ಅದೇ ನೀವು ನೆಗೆಟಿವ್ ಮೈಂಡಿಂದ ಎದ್ದು ನೋಡಿ, ಡೇ ಫುಲ್ಲು ಏನಾದರೂ ಒಂದು ಬೇಜಾರಾಗ್ತಾ ಇರುತ್ತೆ, ಅಥವಾ ಏನೋ ಒಂದು ಭಯ ಭಯ ಆಗ್ತಾ ಇರುತ್ತೆ, ಅಥವಾ ಯಾರ ಹತ್ರನಾದರೂ ಏನಾದರೂ ಅನ್ನಿಸ್ಕೊತಾ ಇರ್ತೀವಿ, ಅಥವಾ ಬೇರೆ ಏನಾದ್ರೂ ನೆಗೆಟಿವ್ ಥಾಟ್ಸು ಬರ್ತಾನೆ ಇರುತ್ತೆ, ರಿಪೀಟ್ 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 ಆ ದಿನ ಫುಲ್ಲು ನೆಗೆಟಿವ್ ಥರನೇ ಇರುತ್ತೆ.
ಸೊ ಅದಕ್ಕೆ ನಾವು ಕಾನ್ಸಿಯಸ್ ಮೈಂಡ್ ಸಬ್ ಕಾನ್ಸಿಯಸ್ ಮೈಂಡ್ನ ಆ್ಯಕ್ಟಿವ್ ಮಾಡ್ಕೋಬೇಕು. ಸೊ ಯಾವ ಥರನಪ್ಪ ಇದನ್ನು ಆ್ಯಕ್ಟಿವ್ ಮಾಡ್ಕೊಳ್ಳೋದು? ಫಸ್ಟು ನಮ್ಮಲ್ಲಿ ಇರ್ತಕ್ಕಂಥ ಕಾನ್ಸಿಯಸ್ ಮೈಂಡ್ ಯಾವ ಥರ ವರ್ಕ್ ಮಾಡುತ್ತೆ, ಸಬ್ ಕಾನ್ಸಿಯಸ್ ಮೈಂಡ್ ಯಾವ ಥರ ವರ್ಕ್ ಮಾಡುತ್ತೆ ಅನ್ನೋದನ್ನು ಫಸ್ಟು ನಾವು ತಿಳ್ಕೋಬೇಕು. ಸೊ ಎಕ್ಸಾಂಪಲ್ಗೆ ಒಂದು ಸ್ಟೋರಿ ಹೇಳಿದೆ ಅಲ್ವಾ, ಅಲಾರಾಮ್ ಸ್ಟೋರಿ. ಅದೇ ಥರ ಪ್ರತಿದಿನ ಕೂಡ ನಾವು ವಿತೌಟ್ ಅಲಾರಾಮ್ ಅಂದರೆ ನಾವು ಇವಾಗ ನಾಲ್ಕು ಗಂಟೆಗೆ ಎದ್ದೊಳ್ಬೇಕು ಅಂತ ಅಲಾರಾಮ್ ಇಟ್ಟಿರ್ತೀವಿ. ಅಲಾರಾಮ್ ಹೊಡ್ಕೊಳ್ಳೋಕೆ ಮುಂಚೆನೇ ನಾವು ಎದ್ದಿದ್ದೀವಿ ಅಂದರೆ ಮೈಂಡು ಸಬ್ ಕಾನ್ಷಿಯಸ್ ಮೈಂಡು ವರ್ಕ್ ಮಾಡಬೇಕು ಅಂತ ಅರ್ಥ. ಸೊ ನಾವು ಎದ್ದೊಳ್ತೀವಿ, ಪ್ರತಿದಿನ ಕೂಡ ನಾವು ಎದ್ದೊಳಕ್ಕಾಗಲ್ಲ, ಕೆಲವೊಬ್ಬರು ಅಭ್ಯಾಸ ಇರುತ್ತೆ. ಸೊ ಅವ್ರವ್ರದ್ದೇ ಆದಂಥ ಯೋಗ, ಧ್ಯಾನ, ಮೆಡಿಟೇಷನ್, ಎನಿವನ್ ಅವ್ರವ್ರ ಆ್ಯಕ್ಟಿವಿಟೀಸ್ ಮಾಡೋರು ಖಂಡಿತ ಎದ್ದೊಳ್ತಾರೆ. ಸೊ ಹಾಗೆ ನಾವು ಕೂಡ ನಮ್ಮ ಮನಸ್ಸನ್ನು ಜಾಗರೂಕತವಾಗಿ ಇಟ್ಕೋಬೇಕು. ಸೊ ಕಾನ್ಸಿಯಸ್ ಮೈಂಡಿಗೂ ಸಬ್ ಕಾನ್ಶಿಯಸ್ ಮೈಂಡ್ ಸಬ್ ಕಾನ್ಶಿಯಸ್ ಮೈಂಡ್ ಹೇಳ್ತಾ ಇರುತ್ತೆ, ಬೇಡ ನೀನು ಎದ್ದೊಳ್ಬೇಡ, ಮಲ್ಗು, ಇನ್ನು ಸ್ವಲ್ಪ ಹೊತ್ತು ಮಲ್ಗು, ರೆಸ್ಟ್ ಮಾಡು. ಜಾಗರೂಕ ಮನಸ್ಸು ಹೇಳ್ತಾ ಇದ್ರೂ ಕೂಡ ಸಬ್ ಕಾನ್ಷಿಯಸ್ ಮೈಂಡ್ ಹಾಗೆ ಹೇಳ್ತಾ ಇದೆ, ಯಾಕೆ? ಸೊ ನೀವು ಥಿಂಕ್ ಮಾಡಿ, ನಮ್ಮ ಸಬ್ ಕಾನ್ಷಿಯಸ್ ಮೈಂಡಿಗೆ ಒಳ್ಳೆಯದನ್ನು ಕೊಡೋದಕ್ಕೆ ಇಷ್ಟ ಇರಲ್ಲ. ಸೊ ಪ್ರಪಂಚದಲ್ಲಿ ತುಂಬ ಜನ ಒಳ್ಳೆಯವರೇ ಇರ್ತಾರೆ, ಎಲ್ಲರೂ ಒಳ್ಳೆಯವರೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನಮ್ಮ ಕಾನ್ಸಿಯಸ್ ಮೈಂಡ್ ಸಬ್ ಕಾನ್ಷಿಯಸ್ ಮೈಂಡಿಂದ ನಾವು ನೆಗೆಟಿವ್ ಥಾಟ್ಸ್ನ ಅಟ್ರ್ಯಾಕ್ಟ್ ಮಾಡಿರ್ತೀವಿ. ಸೊ ಇದನ್ನು ನಾವು ಹೇಗಪ್ಪ ತಿಳ್ಕೊಳ್ಳೋದು ಅನ್ನೋದಾದರೆ, ಸೊ ನಾವು ಸಬ್ ಕಾನ್ಷಿಯಸ್ ಮೈಂಡಿಂದ ಕೆಲವೊಂದು ಥಾಟು ಸಬ್ ಕಾನ್ಷಿಯಸ್ ಮೈಂಡಿಗೆ ನಿಮಗೆ ಗೊತ್ತಾ, ಒಂದು ದಿನಕ್ಕೆ ಸಿಕ್ಸ್ಟಿ ತೌಸಂಡ್ ಥಾಟ್ ಓಡ್ತಾ ಇರುತ್ತೆ ಮೈಂಡಲ್ಲಿ. ನಾವು ಏನನ್ನ ನೆನೆಸ್ಕೊಂಡ್ವಿ ಅಂತ ರೀಕಾಲ್ ಕೂಡ ಮಾಡ್ಕೊಳ್ಳೋಷ್ಟು ಪುರ್ಸೊತ್ತಿರಲ್ಲ, ಅಷ್ಟು ಸ್ಪೀಡಾಗಿ ಓಡ್ತಾ ಇರುತ್ತೆ ಆ ಮೈಂಡು, ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಕೂಡ ನಮ್ಮ ಸಬ್ ಕಾನ್ಷಿಯಸ್ ಮೈಂಡು ಸ್ಟೋರ್ ಆಗ್ತಾ ಇರುತ್ತೆ. ಆ ಆ ಸ್ಟೋರ್ ಆಗ್ತಾ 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 ನಮ್ಮ ಬಾಡಿ ವೀಕ್ ಆಗ್ತಾ ಇರುತ್ತೆ. ಅದರಿಂದನೇ ಸಾಕಷ್ಟು ನಮಗೆ ಹೆಲ್ತ್ ಇಶ್ಯೂಸ್ ಕೂಡ ಆಗ್ತಾ ಇರುತ್ತೆ. ಸೊ ಇವತ್ತಿನ ವಿಚಾರ ಏನಪ್ಪ ಅಂತಂದರೆ, ನಾವು ನಮ್ಮ ಮನಸ್ಸನ್ನು ಜಾಗರೂಕವಾಗಿ ಇಟ್ಕೋಬೇಕು. ನಮ್ಮ ಮೈಂಡನ್ನು ಯಾವಾಗಲೂ ಒಳ್ಳೆಯ ಆಲೋಚನೆಗಳನ್ನು ಮಾಡಬೇಕು. ನಮ್ಮ ಥಾಟ್ ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ಆಗ ನಾವು ಹ್ಯಾಪಿಯಾಗಿರ್ತೀವಿ, ನಮ್ಮ ಸುತ್ತಮುತ್ತಲ ಇರ್ತಕ್ಕಂಥ ಎಲ್ಲರನ್ನೂ ಕೂಡ ನಾವು ಹ್ಯಾಪಿಯಾಗಿ ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಸೊ ಹೀಗೆ ನಾವು ಮಾಡ್ತಾ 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 ಒಂದೇ ದಿನದಲ್ಲಂತೂ ಚೇಂಜ್ ಆಗೋಕ್ಕಾಗಲ್ಲ. ಸೊ ಯಾವುದೇ ಒಂದು ಕ್ರಮ, ಯಾವುದೇ ಒಂದು ಕಾರ್ಯ ಮಾಡಬೇಕು ಅಂದರೆ ಅದರದ್ದೇ ಆದಂಥ ಒಂದು ಲಿಮಿಟೇಷನ್, ಟೈಮಿಂಗ್ಸ್ ಅಂತ ಇರುತ್ತೆ. ಸೊ ನಾವು ಒಂದಿನ ಪಾಸಿಟಿವ್ ಆಗಿರ್ತೀವಪ್ಪ, ಇವತ್ತು ನಾನು ಬೇಗ ಎದ್ಬಿಡ್ತೀನಿ, ಅಲಾರಾಮಿಗೆ ಮುಂಚೆನೇ ಎದ್ಬಿಡ್ತೀನಿ, ಇವತ್ತಿಂದ ನಾನು ಮೈಂಡ್ಸೆಟ್ ಚೇಂಜ್ ಮಾಡ್ಕೋತೀನಿ ಅಂತ ಹೇಳಿ ಇವತ್ತು ಎದ್ದೊಳ್ತೀವಿ, ಮತ್ತು ನಾಳೆನೂ ಎದ್ದೊಳ್ತೀವಿ, ನಾಡಿದ್ದು ಎದ್ದೊಳ್ತೀವಿ. ಅದೇ ಥರ ಒನ್ ವೀಕ್ ಮಾಡಿ ಮತ್ತೆ ನೆಕ್ಸ್ಟು ವೀಕಲ್ಲಿ ನಾವೇನಾದರೂ ನಿದ್ದೆ ಮಾಡ್ತು ಅಂತಂದರೆ ನೋ ಯೂಸ್. ಸೊ ಇದನ್ನು ನಾವು ಯಾವುದೇ ಒಂದು ಕಾರ್ಯ ಮಾಡಬೇಕಂತಂದ್ರೂ ನಮ್ಮ ಒಂದು ಮನಸ್ಸನ್ನು ನಾವು ಜಾಗೃತ, ನಮ್ಮ ಮೈಂಡನ್ನು ಆ್ಯಕ್ಟಿವ್ ಮಾಡಬೇಕು ಅಂತಂದರೆ ಅದಕ್ಕೆ ಟ್ವೆಂಟಿ ಒನ್ ಡೇಸ್ ನಾವು ಪ್ರಯೋಗ ಮಾಡಬೇಕಾಗತ್ತೆ. ಪ್ರತಿಯೊಂದೂ ಕೂಡ ನಾವು ಈಗ ಎಕ್ಸಾಂಪಲ್ ಹೇಳಬೇಕಂತಂದರೆ, ನೀವು ಯಾವುದಾದ್ರೂ ಒಂದು ಮೂವಿ ನೋಡಿರ್ತೀರ. ಸೊ ಆ ಮೂವಿಯಲ್ಲಿ ಏನೇನೆಲ್ಲ ಸ್ಟೋರಿ ಇರುತ್ತೆ, ನಾವು ಮೂವಿಗೆ ಹೋಗ್ತೀವಿ ಅಂದರೆ ಟೂ ತ್ರೀ ಅವರ್ಸ್ ಅಂತಾದರೂ ಮೂವಿ ಇದ್ದೇ ಇರುತ್ತೆ. ಆ ತ್ರೀ ಅವರ್ಸ್ ಮೂವಿನ ನಾವು ನೋಡ್ಕೊಂಡು ಬಂದ ತಕ್ಷಣ ಯಾರಿಗೋ ಒಬ್ಬರು ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ ಅಥವಾ ಫ್ರೆಂಡ್ಸ್ ಹತ್ರ ತ್ರೀ ಅವರ್ಸು ಕುತ್ಕೊಂಡು ಸ್ಟೋರಿ ಮಾತಾಡ್ಲಿಕ್ಕಾಗತ್ತಾ? ಸೊ ಆ ತ್ರೀ ಅವರ್ಸಲ್ಲಿ ಇರ್ತಕ್ಕಂಥ ಸ್ಟೋರಿನ ನಾವು ಒಂದೊಂದು ಸಲ ಫೈವ್ ಮಿನಿಟ್ಸಲ್ಲೂ ಕೂಡ ಹೇಳ್ತೀವಿ. ಮೂವಿ ಚೆನ್ನಾಗಿದ್ದರೆ ಅದನ್ನು ಹಾಫ್ ಆನ್ ಅವರಲ್ಲೂ ಕೂಡ ಅದ್ರ ಬಗ್ಗೆನೇ ಮಾತಾಡ್ತಾ ಇರ್ತೀವಿ. ಹಾಗೆಯೇ ನಮ್ಮ ಜೀವನದಲ್ಲೂ ಅಷ್ಟೇ, ತುಂಬ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರೇಜ್ ಆಗಿರುತ್ತೆ. ಸೊ ಅದನ್ನೆಲ್ಲ ನಾವು ರೀಕಾಲ್ ಮಾಡ್ತಾ ಮಾಡ್ತಾ ಮೈಂಡಿಗೆ ಏನನ್ನು ಕೊಡ್ತೀವಿ, ರೀಕಾಲ್ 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 ಹಾಕ್ತಾ ಹಾಕ್ತಾ ಸಬ್ಕಾನ್ಷಿಯಸ್ ಮೈಂಡನ್ನು ನಾವು ಆ್ಯಕ್ಟಿವ್ ಮಾಡ್ಕೊಂಬಿಟ್ಟಿರ್ತೀವಿ. ಆ ಸಬ್ಕಾನ್ಷಿಯಸ್ ಮೈಂಡ್ ನೆಗೆಟಿವ್ ಥಾಟ್ಸ್ ಕೊಟ್ಟಾಗ ಅದು ನೆಗೆಟಿವೇ ನೆಗೆಟಿವೇ ರೀಕಾಲ್ ಹಾಕ್ತಾ ಇರುತ್ತೆ. ಸೊ ನಾವು ಪಾಸಿಟಿವ್ ಕೊಟ್ಟಾಗ ಪಾಸಿಟಿವೇ ರೀಕಾಲ್ ಹಾಕ್ತಾ ಇರುತ್ತೆ. ಸೊ ಅದಕ್ಕೆ ಟೈಮ್ ತಗೊಳುತ್ತೆ. ಸೊ ಇದು ಒನ್ ಡೇ ಟೂ ಡೇ ಅಥವಾ ಒನ್ ಮಂತಲ್ಲೇ ರಿಸಲ್ಟ್ ಅಂತೂ ಬರೋದಿಲ್ಲ. ಸೊ ಮಾಡ್ತಾ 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 ಇದು ರಿಸಲ್ಟ್ ಖಂಡಿತ ಒಂದಿನ ಬಂದೇ ಬರುತ್ತೆ. ಇದಕ್ಕೆ ಒಂದು ಎಕ್ಸಾಂಪಲ್ ಕೊಡಬೇಕಪ್ಪ ಅಂತಂದರೆ, ನಾವು ಅಲಾರಾಮ್ ಸ್ಟೋರಿ ಆವಾಗಲೇ ಹೇಳಿದೆ ಅಲ್ವಾ. ಸೊ ಅಲಾರಾಮನ್ನು ನಾವು ಇಟ್ಕೊಂಡು ಮಲ್ಕೊಳೋದಕ್ಕಿಂತ ನಾವು ವಿತೌಟ್ ಅಲಾರಾಮಲ್ಲಿ ಎದ್ದೇಳಬೇಕು ಅನ್ನೋ ಮನಸ್ಸನ್ನು ಯಾವಾಗ ನಾವು ಮಾಡ್ತೀವಿ, ಆಗ ನಮ್ಮ ಮನಸ್ಸು, ನಮ್ಮ ಮೈಂಡ್ ಜಾಗರೂಕತೆ ಆಗಿದೆ ಅಂತ ಅರ್ಥ. ಸೊ ಇವತ್ತಿನ ವಿಷಯ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ನಮಸ್ತೆ ವೀಕ್ಷಕರೇ, ನನ್ನ ಹೆಸರು Kavya Patel, numerologist. So ಇನ್ನು ಈ ಒಂದು ವಿಷಯದ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ತಿಳ್ಕೋಬೇಕು ಅಂತ ಏನಾದರೂ ಆಸಕ್ತಿ ಇದ್ದರೆ ಖಂಡಿತ ನನ್ನ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. ಹಾಗೆ ನಿಮಗೇನಾದ್ರೂ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಮಾಡಿ. ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇನ್ನೂ ಒಂದು ಹೊಸ ವಿಷಯದೊಂದಿಗೆ ಬರ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನಿಮಗೆಲ್ಲರಿಗೂ thank you ಹೇಳ್ತಾ ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗೋಣ ಅಂತ ಹೇಳ್ತಾ thank you ಹೇಳ್ತಾ ಇದ್ದೀನಿ. ಬಾಯ್.